ಹಲೋ ಗೈಸ್, ನೀವು ನೋಡ್ತಾ ಇದ್ದೀರಾ Kannada sports official YouTube channel. ವಿಶ್ವಕಪ್ ಟೂ ತೌಸಂಡ್ ಟ್ವೆಂಟಿ ಸೆವೆನ್ ಹೊಸ ಎಂಟು ಕ್ರೀಡಾಂಗಣಗಳು ಈಗ ಪ್ರಕಟ ಆಗಿದೆ. ಬಟ್ ಎಲ್ಲಿ ನಡೆಯುತ್ತೆ ವಿಶ್ವಕಪ್ ಟೂ ತೌಸಂಡ್ ಟ್ವೆಂಟಿ ಸೆವೆನ್ ನಿಮಗೆ ಗೊತ್ತಾ? ಈ ವಿಡಿಯೋದಲ್ಲಿ ಏನಪ್ಪ ಅಂದರೆ ಪ್ರತಿಯೊಂದು ಮಾಹಿತಿಯನ್ನು ನಾನು ನಿಮಗೆ ತಿಳಿಸ್ಕೊಡ್ತಾ ಬರ್ತೀನಿ. ಅದಕ್ಕಿಂತ ಮುಂಚೆ ನೀವೇನಾದರೂ ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ವಿಡಿಯೋ ಇಷ್ಟ ಆದರೆ ವಿಡಿಯೋಗೊಂದು ಲೈಕ್ ಮಾಡಿ. ಎರಡು ಸಾವಿರದ ಇಪ್ಪತ್ತ ಮೂರರ ವರ್ಲ್ಡ್ ಕಪ್ ಏನಪ್ಪ ಅಂದರೆ ಅಂದರೆ ಏಕದಿನ ವರ್ಲ್ಡ್ ಕಪ್ ಭಾರತದಲ್ಲಿ ನಡೆದಿತ್ತು. ಅಂದರೆ ಆಸ್ಟ್ರೇಲಿಯಾ ದಾಖಲೆಯ ಆರನೇ ಬಾರಿಗೆ ಈ ಒಂದು ಟ್ರೋಫಿ ಗೆದ್ದಿತ್ತು. ಬಟ್ ನಮ್ಮ ಟೀಮ್ ಇಂಡಿಯಾ ಇಲ್ಲಿ ರನ್ನರ್ ಅಪ್ ಆಗಿತ್ತು. ಅಂದರೆ ಮುಂದಿನ ಏಕದಿನ ವಿಶ್ವಕಪ್ ಯಾವಾಗ ನಡೀತು ಅಂತ ಕೇಳಿದ್ರೆ ನೋಡ್ಬೋದು, ಟೂ ತೌಸಂಡ್ ಟ್ವೆಂಟಿ ಸೆವೆನ್ ಏನಪ್ಪ ಅಂದರೆ ಅಕ್ಟೋಬರ್ ಅಥವಾ ನವೆಂಬರ್ನಲ್ಲಿ ಈ ಒಂದು ವರ್ಲ್ಡ್ ಕಪ್ ನಮಗೆ ದಕ್ಷಿಣ ಆಫ್ರಿಕಾ, ಜಿಂಬಾಬ್ವೆ ಮತ್ತು Namibia ದಲ್ಲಿ ನಡೀತಾ ಇದೆ. ಒಟ್ಟಾರೆಯಾಗಿ ಎಂಟು ಕ್ರೀಡಾಂಗಣಗಳು ಈ ಬಾರಿ ಅನೌನ್ಸ್ ಆಗಿದೆ. ಬಟ್ ಯಾವೆಲ್ಲ ಕ್ರೀಡಾಂಗಣಗಳು ಅಂತ ನೋಡೋದಾದರೆ ನೋಡ್ಬೋದು, ಜೊಹಾನ್ಸ್ಬರ್ಗ್ನಲ್ಲಿ ವಾಂಡರರ್ಸ್ ಕ್ರೀಡಾಂಗಣ ಆದರೆ ಪ್ರಿಟೋರಿಯಾದ ಸೆಂಚುರಿಯನ್ ಪಾರ್ಕ್, ಇನ್ನು ಡರ್ಬನ್ನ ಕಿಂಗ್ಸ್ ಮೀಡ್, ಇನ್ನು ಜೊಹಾನ್ಸ್ಬರ್ಗ್ನ ಸೆಂಟ್ ಜಾರ್ಜ್ ಪಾರ್ಕ್ ಮತ್ತು ಪಾರ್ಲ್ನ ಬ್ಲೈಂಡ್ ಪಾರ್ಕ್ ಮತ್ತು ಕೇಪ್ ಟೌನ್ನ ನ್ಯೂಲ್ಯಾಂಡ್ಸ್ ಪ್ರಮುಖ ಕ್ರೀಡಾಂಗಣ ಆಗಿದೆ. ಅಂದರೆ ಜಿಂಬಾಬ್ವೆಯ ಬ್ಲೂಮ್ ಫಾಂಟೇನ್ನಲ್ಲಿರುವ ಮಂಗಾಂಗ್ ಓವಲ್ ಮತ್ತು ಪೂರ್ವ ಲಂಡನ್ನಲ್ಲಿರುವ ಬಫಲೋ ಪಾರ್ಕ್ನಲ್ಲಿ ಕೂಡ ಕೆಲವು ಪಂದ್ಯ ನಡೀತಾ ಇದೆ. ಅಂದರೆ ಒಟ್ಟಾರೆಯಾಗಿ ಹದಿನಾಲ್ಕು ತಂಡಗಳು ಇಲ್ಲಿ ಎರಡು ಸಾವಿರದ ಇಪ್ಪತ್ತ ಏಳರ ಏಕದಿನ ವಿಶ್ವಕಪ್ ಆಡ್ತದೆ. ಅಂದರೆ ನೇರವಾಗಿ ಈಗ ಜಿಂಬಾಬ್ವೆ ಇಲ್ಲಿ ಅರ್ಹತೆ ಪಡೆದುಕೊಂಡಿದ್ದಾರೆ. ಅಂದರೆ Namibia ಇಲ್ಲಿ ಅರ್ಹತಾ ಸುತ್ತಿನ ಮೂಲಕ ವರ್ಲ್ಡ್ ಕಪ್ಗೆ ಎಂಟ್ರಿ ಕೊಡಬೇಕಿದೆ. ಇದು ಏನಪ್ಪ ಅಂದರೆ ಒಟ್ಟಾರೆಯಾಗಿ ಎಂಟು ಗ್ರೌಂಡ್ಗಳು ಈಗ ಅನೌನ್ಸ್ ಆಗಿದೆ. ಇದು ಇವತ್ತಿನ ವಿಡಿಯೋ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ನೀವು ಈ ಒಂದು ಗ್ರೌಂಡ್ನಲ್ಲಿ ನಿಮ್ಮ ಫೇವ್ರೆಟ್ ಗ್ರೌಂಡ್ ಯಾವುದಂತ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ನೀವೇನಾದರೂ ಇನ್ನೂ ನಮ್ಮ ಟೆಲಿಗ್ರಾಮ್ ಚಾನಲ್ಗೆ ಜಾಯಿನ್ ಆಗಿಲ್ಲ ಅಂದರೆ ಈ ಕೂಡ ಜಾಯ್ನ್ ಆಗಿ. Thank you.